ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ. ಮಾನ್ಯರೇ, ನಾವಿನ್ನೂ ಸಾಕಷ್ಟು ಕೆಲಸದಲ್ಲಿ ಒಟ್ಟಿಗೆ ಎಲ್ಲ ಕೂತು ಚುನಾವಣೆ ಪ್ರಕ್ರಿಯೆಗಳ ಬಗ್ಗೆ ಮಾತುಕತೆ ನಡೆಸಬೇಕಾಗಿರೋದ್ರಿಂದ ನಾವು ಬೇಗ ಇಲ್ಲಿಂದ ಬಿಡ್ಬೇಕಂತ ಹೇಳಿದ್ವಿ. ಈಗಾಗಲೇ ಒಂದು ಮುಕ್ಕಾಲು ಗಂಟೆ ತಡ ಆಗಿದೆ. ನಾನು ಹೇಳೋದಿಷ್ಟೇ, ಈಗಾಗಲೇ ನಾನು ಒಬ್ಬ ಜೆ ಡಿ ಎಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯ, ಈಗಾಗಲೇ ಕೆಲಸ ಮಾಡ್ತಿದ್ದೀನಿ ನಿಷ್ಠೆಯಿಂದ. ನಮಗೆ ಬಲ ತುಂಬ ನಿಟ್ಟಿನಲ್ಲಿ ನೀವೀಗ ಇಲ್ಲಿ ಮುಳಬಾಗಿಲು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷದ ಶಾಸಕರನ್ನು ನೀವು ಈಗಾಗಲೇ ಕೊಟ್ಟಿದ್ದೀರಿ. ಅವರು ಸಹ ಆ ಅಬ್ಬರದ ಶಾಸಕರು, ಅವರು ಏನು ಹೇಳ್ತಾರೆ ಅದನ್ನ ಕ್ಷೇತ್ರದಲ್ಲಿ ನಡ್ಸ್ಕೊಂಡ್ ಬರ್ತಾರೆ. ನಮ್ಮಿಬ್ಬರ ಜೊತೆಗೆ ಒಬ್ಬ ನೀವು ಲೋಕಸಭಾ ಸದಸ್ಯನ ನಮ್ಮ ಪಕ್ಷದ ವತಿಯಿಂದ, ಬಿಜೆಪಿ ಪಕ್ಷದ ವತಿಯಿಂದ ಇವತ್ತು ನೀವು ಎಲ್ಲ ಒಟ್ಟುಗೂಡಿ ಮತ ಹಾಕಿ ಅವ್ರನ್ನ ಗೆಲ್ಸ್ಕೊಟ್ಟಿದ್ದಾದ್ರೆ ಈ ಕ್ಷೇತ್ರಕ್ಕೆ ಒಬ್ಬ ಎಂ ಎಲ್ ಸಿ, ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಪಿ, ಮೂರು ಜನ ಒಟ್ಟಿಗೆ ತ್ರಿಮೂರ್ತಿಗಳ ರೀತಿ ನಿಮ್ಮ ಕೆಲಸ ಮಾಡಲಿಕ್ಕೆ ನಮಗೆ ಅತಿ ಹೆಚ್ಚಿನ ಬಲ ಬರ್ತದೆ ಅಂತ ನಾನು ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಹೆಚ್ಚಿಗೆ ವಿಷಯ ಮಾತಾಡೋದಿಲ್ಲ. ಈಗ ಇರೋ ವಿಚಾರ ಇಷ್ಟೇ. ಏನ್ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ನಾನೂರು ಸೀಟ್ನ ನಾವು ಪಾರ್ ಮಾಡ್ಬೇಕಂತಂದ್ರೆ ಆ ನಾನೂರು ಸೀಟಲ್ಲಿ ಕೋಲಾರದ್ದು ಕೂಡ ಒಂದು ಸೀಟ್ ಇದೆ. ಯಾಕಂದ್ರೆ ಈಗಾಗಲೇ ಜೆ ಡಿ ಎಸ್ ಪಕ್ಷಕ್ಕೆ ಇಲ್ಲಿ ಚುನಾವಣೆಯಲ್ಲಿ ಎಲ್ಲ ರೀತಿಯ ಗೆಲ್ಲುವಂತ ಲಕ್ಷಣ ಇರೋದ್ರಿಂದ ಅದಕ್ಕೆ ಇನ್ನೂ ಹೆಚ್ಚಿನ ಮತಗಳು ಬಂದ್ರೆ ಈ ಇಡೀ ನಮ್ಮ ರಾಜ್ಯದಲ್ಲೇ ಹೆಚ್ಚು ಅಂತರದ ಮತಗಳಿಂದ ಗೆದ್ದಂತ ಕೀರ್ತಿ ನೀವು ಕೊಡ್ಲಿಕ್ಕೆ ನಿಮ್ಮ ಕೈಯಲ್ಲಾಗತ್ತೆ. ಮೊನ್ನೆ ಕುಮಾರಣ್ಣ ಅವರು ಬಂದಾಗ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರು ಒಂದು ವಾದ ಮಾಡಿದ್ದಾರೆ, ನಿಮ್ಮನ್ನೆಲ್ಲ ಕೇಳೇ ಅವರು ವಾದ ಮಾಡಿದ್ದಾರೆ. ಇಡೀ ಎಂಟು ಕ್ಷೇತ್ರಗಳಲ್ಲಿ ಇಲ್ಲಿ ಹೆಚ್ಚು ಹೆಚ್ಚು ಮತಗಳನ್ನ ಕೊಟ್ರೆ ಮಾತ್ರ ನಾನು ನಿಮ್ಮ ಮನೆಗೆ ಬರ್ತೇನೆ, ಇಲ್ಲ ನಾನು ನಿಮ್ಮ ಮನೆಯವ್ರಿಗೂ ಬರಲ್ಲ ಅಂತ ಅವತ್ತು ವಾದ ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲ ಸಮ್ಮತಿ ಕೊಟ್ಟಿದ್ದೀರಾ, ಹೌದಿಲ್ಲ? ನೀವು ಸಮ್ಮತಿ ಕೊಟ್ಟಿದ್ದೀರಿ ತಾನೇ? ಅಂದ್ರೆ ನೀವು ಹೆಚ್ಚಿನ ಮತಗಳಿಂದ ಕೊಟ್ಟಾಗ ಈ ಕ್ಷೇತ್ರಕ್ಕೆ ಒಂದು ವಿಶೇಷವಾದಂತಹ ಗೌರವ ನಮ್ಮ ಕುಮಾರಣ್ಣ ಅವರ ಹತ್ರ, ದೇವೇಗೌಡರ ಹತ್ರ, ನರೇಂದ್ರ ಮೋದಿ ಅವರ ಹತ್ರ ಈ ಕೋಲಾರ ಕ್ಷೇತ್ರದಲ್ಲಿ ಮುಳಬಾಗಿಲು. ಯಾಕಂದ್ರೆ ಇದು ನಮ್ಮ ನಮ್ಮ ರಾಜ್ಯಕ್ಕೆ ಇದು ದೇವಮೂಲೆ, ಮೂಡಲ ಬಾಗಿಲು. ಇಲ್ಲಿ ಹೆಚ್ಚಿನ ಒಂದು ಮತಗಳ ಅಂತರ, ಹೆಚ್ಚಿನ ಮತಗಳ ಅಂತರ ಬಂದ್ರೆ ನರೇಂದ್ರ ಮೋದಿ ಜೊತೆ ಹೋಗಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ನಮ್ಮ ಕ್ಷೇತ್ರದ ಸಂಸದರನ್ನು ಕೊಟ್ಟಂತ ಕೀರ್ತಿ ನಿಮ್ಗೆ ಎಲ್ರಿಗೂ ಬರುತ್ತೆ. ಹಾಗಾಗಿ ಏನು ಇವತ್ತಿನ ದಿವಸ ಈ ಚುನಾವಣೆಯಲ್ಲಿ ಇವತ್ತು ಈ ಮಲ್ಲೇಶ್ ಬಾಬುರವರ ಚಿಹ್ನೆ ಮೇ ಇದು ತೆನೆ ಹೊತ್ತ ರೈತ ಮಹಿಳೆ, ಇದು ಗುರುತಿಕೊಳ್ಳಿ. ಇಲ್ಲಿ ಕಮಲದ ಹೂವು ಇರಲ್ಲ. ಬಿಜೆಪಿ ಜೆಡಿಎಸ್ ಒಟ್ಟಿಗೆ ಮೈತ್ರಿ ಆಗಿರೋದ್ರಿಂದ ಈ ಈ ಒಂದು ಏನು ಕ್ಷೇತ್ರ ಆ ಜೆ ಡಿ ಎಸ್ ಪಕ್ಷಕ್ಕೆ ಬಂದಿರೋದ್ರಿಂದ ಇಲ್ಲಿನ ಚಿಹ್ನೆ ಆತ ತಲೆಯ ಮೇಲೆ ಹೊರೆ ಹೊತ್ತ ಮಹಿಳೆ ಇರ್ತಾರೆ. ಕ್ರಮ ಸಂಖ್ಯೆ ಎರಡು, ಈ ಕ್ರಮ ಸಂಖ್ಯೆ ಎರಡನ್ನು ನೀವು ಜ್ಞಾಪಕ ಇಟ್ಕೊಂಡ್ರೆ ಸಾಕು, ನಿಮ್ಮ ಮತ ಒಂದು ಮತ ಯಾವುದೇ ರೀತಿಯಲ್ಲಿ ವೇಸ್ಟ್ ಆಗದ ರೀತಿಯಲ್ಲಿ ನೀವೆಲ್ಲ ಅವತ್ತು ಮನೆಯಿಂದ ಬೆಳಗ್ಗೆನೆ ಹೊರಟು ನೂರಕ್ಕೆ ನೂರಷ್ಟು ನೀವು ಇಲ್ಲಿ ಮತದಾನ ಮಾಡಿದಾಗ ನಮ್ಮ ಮತ ಜಾಸ್ತಿ ಆಗೋದಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ತಾವೆಲ್ಲ ಇದೇನು ಇಪ್ಪತ್ತಾರನೇ ತಾರೀಕು ಇದು ನಿಮ್ಮೂರಿನ ಒಂದು ಪ್ರಜಾಪ್ರಭುತ್ವದ ಹಬ್ಬದ ರೀತಿಯಲ್ಲಿ ನೀವು ಮಾಡಿ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿದೆ. ಎಲ್ಲರ ಪರವಾಗಿ ನಿಮ್ಮನ್ನು ಕೋರ್ತಾ ನನ್ನ ಕರೆಸಿ ನಾವು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.